Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ ಒಂದು ಆದೇಶ ಬಂದಿರುವಂಥದ್ದು ಎಲ್ಲಿಂದ ಅಂತಂದ್ರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಕಾರ್ಯಾಲಯ ವಿಜಯನಗರ. ಸೊ ವಿಜಯನಗರದಲ್ಲಿ DHO office ವತಿಯಿಂದ, ವಿಜಯನಗರ DHO office ವತಿಯಿಂದ ಸೊ ಏನಪ್ಪಾ ಅಂದ್ರೆ ವಿವಿಧ ಹುದ್ದೆಗಳನ್ನ NHM ಅಡಿಯಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ NHM ಅಡಿಯಲ್ಲಿ ವಿವಿಧ ಹುದ್ದೆಗಳನ್ನ ಕರೆಯಲಾಗಿದೆ. ಸೊ ಇದು 29 ತಾರೀಕಿಗೆ ಆದೇಶ ಬಂದಿರುವಂತದ್ದು. ಪತ್ರಿಕಾ ನೇಮಕಾತಿ ಪ್ರಕಟಣೆ ಹೊರಡಿಸಿದ್ದಾರೆ. ಸೊ ಇಲ್ಲಿ ಪತ್ರಿಕಾ ಪ್ರಕಟಣೆ ಏನಿದೆ ಅಂತಂದ್ರೆ 2024-25ನೇ ಸಾಲಿನ ವಿವಿಧ ರಾಷ್ಟ್ರೀಯ ಒಂದು ಆರೋಗ್ಯ ಕಾರ್ಯಕ್ರಮ ಅಡಿಯಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ಗುತ್ತಿಗೆ ಆಧಾರದ ಮೇಲೆ ಅರ್ಹ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಇದು ಕೊಡಲಾಗಿದೆ. ಸೊ ಇಲ್ಲಿ ಏನಿದೆ ಅಂದ್ರೆ ವಿವಿಧ ಬಹಳಷ್ಟು ಹುದ್ದೆಗಳನ್ನು ಕೊಡಲಾಗಿದೆ. ಇಲ್ಲಿ ನಮಗೆ ಬೇಕಾಗಿರುವಂತ ನಮಗೆ ಯಾವ್ದು ಇಂಪಾರ್ಟೆಂಟ್ ಇದೆ ಅದನ್ನ ಮಾತ್ರ ನಾನು ಇಲ್ಲಿ ಏನ್ ಮಾಡ್ತೇನೆ ಅಂತಂದ್ರೆ ಸ್ಕಿಪ್ ಮಾಡ್ತೇನೆ. ಇಲ್ಲಿ ನೋಡಿ, ಸ್ತ್ರೀ ಪ್ರಸೂತಿ ಶಿಕ್ಷಕರು, ತಜ್ಞರು, ತಜ್ಞರು ಇಲ್ಲಿ MD MBBS ಆಗಿರ್ಬೇಕು. ಮತ್ತು ಮಕ್ಕಳ ತಜ್ಞರು ಇದ್ದಾರೆ, ಇದಕ್ಕೂ MBBS MD ಆಗಿರ್ಬೇಕು. ವೈದ್ಯಾಧಿಕಾರಿಗಳು ಇದ್ದಾರೆ, ಇದಕ್ಕೂ MBBS MD ಆಗಿರ್ಬೇಕು. ಈ ವಿವಿಧ ಹುದ್ದೆಗಳು ಇಲ್ಲಿ ಕೊಡಲಾಗಿದೆ. ಸೊ ಇಲ್ಲಿ ನಾನು ನಮಗೆ ಸಂಬಂಧಪಟ್ಟಂತ ಹುದ್ದೆಗಳನ್ನ ಹುಡುಕ್ತಾ ಹೋಗ್ತೀನಿ. ಇಲ್ಲಿ ಒಂದು ಆಡಿಯೋ ಮೆಟ್ರಿಕ್ ಸಹಾಯಕರು ಅಂತ ಕೇಳಿದ್ದಾರೆ, ಆಡಿಯೋಮೆಟ್ರಿಕ್ ಸಹಾಯಕರು. ಸೊ ಇಲ್ಲಿ 15,000 ರೂಪಾಯಿ ಸ್ಯಾಲರಿ ಇದೆ. ಒಂದು ಸಾಮಾನ್ಯ ಅಭ್ಯರ್ಥಿ ಒಂದು ಹುದ್ದೆಗಳನ್ನು ಕೊಡಲಾಗಿದೆ. ಆಮೇಲೆ ಶ್ರವಣ ದೋಷವುಳ್ಳ ಮಕ್ಕಳ ಬೋಧಕರು ಅಂತ ಒಂದು ಹುದ್ದೆಗಳನ್ನು ಕೊಡಲಾಗಿದೆ. ಸೊ ಇದಕ್ಕೂ ಕೂಡ 15,000 ರೂಪಾಯಿ ಸ್ಯಾಲರಿ ಇದೆ. ಸಾಮಾನ್ಯ ಅಭ್ಯರ್ಥಿಗಳ ಒಂದು ಹುದ್ದೆ, ಒಂದೇ ಒಂದು ಹುದ್ದೆ ಇದೆ. ಇದು ಶ್ರವಣ ದೋಷವುಳ್ಳ ಮಕ್ಕಳ ಬೋಧಕರು ಅಂತ ಒಂದು ಹುದ್ದೆ ಇದೆ. ಇದಕ್ಕಿಲ್ಲಿ DTYDHH course complete ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇಲ್ಲಿ ಶುಶ್ರೂಷಕಿಯರು, ವೆರಿ ಇಂಪಾರ್ಟೆಂಟ್. ಇಲ್ಲಿ ಶುಶ್ರೂಷಕಿಯರು ಅಂತಂದ್ರೆ ನಮ್ಮ GNM nursing ಮತ್ತು BSc nursing ಆದರು, GNM nursing ಮತ್ತು BSc nursing ಆಗಿರಬೇಕು. ಕರ್ನಾಟಕ ನರ್ಸಿಂಗ್ ಕೌನ್ಸಿಲ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರಬೇಕು. ಸೊ ಇಲ್ಲಿ ಎಷ್ಟು ಅಂದ್ರೆ ನಮ್ಮ ಕ್ಲಿನಿಕ್ ಒಳಗಡೆ 2 ಹುದ್ದೆಗಳು ಇದಾವೆ. ಓಕೆ, ಕಲ್ಯಾಣ ಕರ್ನಾಟಕಕ್ಕೆ 2 ಹುದ್ದೆಗಳನ್ನು ಕೊಡಲಾಗಿದೆ. ಆಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ 14,187 ರೂಪಾಯಿ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ CH ಅಂತ ಇದೆ ಒಂದು ಹುದ್ದೆ. ಇಲ್ಲಿ ಏನಪ್ಪಾ ಅಂತಂದ್ರೆ 6 ಹುದ್ದೆಗಳನ್ನು ಕೊಡಲಾಗಿದೆ CHಗೆ. ಸೊ ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ 6 ಇದಾವೆ. ಅದರಲ್ಲಿ ಪರಿಶಿಷ್ಟ ಜಾತಿ 1, ಪರಿಶಿಷ್ಟ ಸಾಮಾನ್ಯ ಅಭ್ಯರ್ಥಿ 1, ಪರಿಶಿಷ್ಟ ಆಮೇಲೆ ಪಂಗಡಕ್ಕೆ 1, ಸಾಮಾನ್ಯ ಮಹಿಳೆ ಕೆಟಗರಿ 1, ಕಲ್ಯಾಣ ಕರ್ನಾಟಕೇತರ ಅಂದ್ರೆ ನಾನ್ ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳಿಗೆ 1, ಪರಿಶಿಷ್ಟ ಜಾತಿಗೆ 1 ಹುದ್ದೆಗಳನ್ನು ಕೊಡಲಾಗಿದೆ. ಸೊ ಇಲ್ಲಿ ಸ್ಯಾಲ್ರಿ ನೋಡ್ರಿ, 14,187 ರೂಪಾಯಿ ಸ್ಯಾಲ್ರಿ ಇದೆ. ಇದು ಯಾರಿಗೆ ಅಂತಂದ್ರೆ ನಮ್ಮ BSc nursing, MSc nursing ಆಗಿರುವಂಥವ್ರುಗಳಿಗೆ. Okay, ಇಲ್ಲಿ ಒಂದು ಸ್ವಲ್ಪ ಕಂಡೀಷನ್ ಇದೆ. ಏನಂತಂದ್ರೆ ಇಲ್ಲಿ 45 ವರ್ಷ ಸ್ಟಾಫ್ ನರ್ಸ್ ಏಜ್ ಲಿಮಿಟ್ 45 ವರ್ಷ ಇರಬೇಕು. M.Sc nursing, BSc nursing, GNM nursing, okay, ಇದು ಕ್ವಾಲಿಫಿಕೇಶನ್ ಇರಬೇಕು. ಆದರೆ MSc ಅಥವಾ BSc nursing ಆದವರಿಗೆ ಮೊದಲನೇ ಆದ್ಯತೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. 2 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. NHM ಅಲ್ಲಿ ಎಕ್ಸ್ಪೀರಿಯನ್ಸ್ ಇದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಸೊ ಓಕೆ, ಇದು ಕೂಡ ವೆರಿ ಇಂಪಾರ್ಟೆಂಟ್. ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಏನೇನದ ಅಂದ್ರೆ 2 ಹುದ್ದೆಗಳನ್ನು ಕೊಡಲಾಗಿದೆ. 14,100 ಏನಂತಂದ್ರೆ 87 ರೂಪಾಯಿ ಸ್ಯಾಲ್ರಿ ಇದೆ. ನೆಕ್ಸ್ಟ್ ಹುದ್ದೆಗಳು ಹಿರಿಯ, ಓಕೆ, ಸೊ ಹಿರಿಯ ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾಧಿಕಾರಿಗಳು. ಸೊ ಇಲ್ಲಿ ಏನಾಗಿರ್ಬೇಕಂದ್ರೆ ಹಿರಿಯ ಮಹಿಳಾ ಆರೋಗ್ಯ ಒಂದು ಸರ್ಟಿಫಿಕೇಟ್, ಹಿರಿಯ ಮಹಿಳಾ ಆರೋಗ್ಯ ಸಂರಕ್ಷಣಾಧಿಕಾರಿಗಳು ಒಂದು ಸರ್ಟಿಫಿಕೇಟ್ ಕಂಪ್ಲೀಟ್ ಆಗಿರಬೇಕು. ಆ 2 ಹುದ್ದೆಗಳನ್ನು ಕೊಡಲಾಗಿದೆ. 15,397 ರೂಪಾಯಿ ಸ್ಯಾಲ್ರಿ ಇದೆ. ನೆಕ್ಸ್ಟ್ PHCO ANM ಆದವರಿಗೆ PHCOದಲ್ಲಿ ಎಷ್ಟು ಹುದ್ದೆ ಅಂದ್ರೆ ಒಂದು ಹುದ್ದೆಗಳನ್ನು ಕೊಡಲಾಗಿದೆ. ಇದು ಕೂಡ ಕರ್ನಾಟಕೇತರ, ಅಂದ್ರೆ ಯಾರಾದರೂ ಅಭ್ಯರ್ಥಿಗಳು ಪರಿಶಿಷ್ಟ ಜಾತಿ ಇತರೆ ಏರಿಗೆ 14,044 ರೂಪಾಯಿ ಇದೆ. ಇಲ್ಲಿ ANM complete ಆಗಿರಬೇಕು. ANM government ಅಡಿಯಲ್ಲಿ ANM complete ಆಗಿರಬೇಕು. ಸೊ ನೆಕ್ಸ್ಟ್ ಹುದ್ದೆ ಯಾವುದಂತಂದ್ರೆ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು. ಸೊ ಇದು ಏನಾಗಿರ್ಬೇಕಂದ್ರೆ ಇಲ್ಲಿ ಒಂದು ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ವಿವಿಧ ಮೂಲ್ಯ ಆರೋಗ್ಯ ಕಾರ್ಯಕರ್ತರ ತರಬೇತಿ ಪಡೆದಿರಬೇಕು, ಒಂದು ಕಂಡೀಷನ್. ಅಥವಾ SSLC ಮೇಲೆ ತೇರ್ಗಡೆಯಾಗಿ ಅರೆ ವೈದ್ಯಕೀಯ ಮಂಡಳಿಯಿಂದ ಆರೋಗ್ಯ ನಿರೀಕ್ಷಣಾ ಡಿಪ್ಲೊಮಾ, ಆರೋಗ್ಯ ನಿರೀಕ್ಷಕ ಅಂತಂದ್ರೆ ಇದು DHI course ಅನ್ನ ಕಂಪ್ಲೀಟ್ ಆಗಿರಬೇಕು. ಅಥವಾ PUC complete ಆಗಿ 2 ವರ್ಷದ DHI course ಅನ್ನ ಕಂಪ್ಲೀಟ್ ಮಾಡಿರಬೇಕು. ಜೊತೆಗೆ ಇಲ್ಲಿ ಏನಪ್ಪಾ ಅಂದ್ರೆ ರಿಜಿಸ್ಟ್ರೇಷನ್ ಕೂಡ ಆಗಿರಬೇಕು, ಡಿಪ್ಲೊಮಾ ಸರ್ಟಿಫಿಕೇಟ್ ಅನ್ನು ಹೊಂದಿರಬೇಕು, 40 ವರ್ಷ ಒಳಗಡೆ ಇರಬೇಕು. ಒಂದೇ ಒಂದು ಹುದ್ದೆಯನ್ನು ಕರೆಯಲಾಗಿದೆ. ಅದು ಏನಪ್ಪಾ ಅಂದ್ರೆ ಕಲ್ಯಾಣ ಕರ್ನಾಟಕ ಒಂದು ಹುದ್ದೆ ಇದೆ, ಅದರಲ್ಲಿ ಪರಿಶಿಷ್ಟ ಜಾತಿಗೆ ಒಂದು ಹುದ್ದೆ ಇದೆ. 15,397 ರೂಪಾಯಿ ಸ್ಯಾಲ್ರಿ ಇದೆ. ಓಕೆ, ಇದು ನಮ್ಮ ಒಂದು ಏನಂತಂದ್ರೆ ಇಷ್ಟು ಹುದ್ದೆಗಳು. ರಿಮೈನಿಂಗ್ ಮನಃಶಾಸ್ತ್ರದ ನಮ್ಮ ಇದಕ್ಕೆ ಸಂಬಂಧಿಸಿದ ಬರೋದಿಲ್ಲ, ಅದು MBBS ಆಗಿರಬೇಕು. ಒಂದಷ್ಟು ಕಂಡೀಷನ್ ಅದಾವ, ಅದನ್ನು ಕೂಡ ನಾವು ಓದ್ಬಿಡ್ತೀನಿ. ಏನೆಲ್ಲ ಕಂಡೀಷನ್ ಅಂದ್ರೆ ಹುದ್ದೆಯ ಸಂಖ್ಯೆ ಹೆಚ್ಚಿಸುವುದು ಮತ್ತು ಕಡಿಮೆ ಮಾಡೋದು, ಕಡಿತಗೊಳಿಸುವುದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘಕ್ಕೆ ನಿರ್ಧಾರವಾಗಿರುತ್ತೆ ಅಂತ ಒಂದು ಕಂಡೀಷನ್. ಆಯ್ಕೆ ಪ್ರಕ್ರಿಯೆ ಯಾವುದೇ ಆಯ್ಕೆ ಸಮಿತಿ ತೀರ್ಮಾನವೇ ಅಂತಿಮ. ಆಯ್ಕೆ ಪ್ರಕ್ರಿಯೆ ಎಲ್ಲದು ಸಮಿತಿಯರು ಏನು ಡಿಸೈಡ್ ಮಾಡ್ತಾರೆ ಅದೇ ಫೈನಲ್. ಕೋವಿಡ್-19 ಮೂರನೇ ಕಂಡೀಷನ್, ಕೋವಿಡ್-19 ಸಂಸ್ಥೆ ಕಾರ್ಯನಿರ್ವಹಿಸಿದ ಆದ್ಯತೆ ನೀಡಲಾಗುತ್ತೆ. ಅಂದ್ರೆ ಕೋವಿಡ್ ಇದರಲ್ಲಿ ಕೆಲಸ ಮಾಡಿದವರಿಗೆ ಮೊದಲನೇ ಆದ್ಯತೆ ಕೊಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ 6 ತಿಂಗಳ ಸೇವೆ ಸಲ್ಲಿಸಿದವರಿಗೆ 7%ರಷ್ಟು, ಆಮೇಲೆ 6 ತಿಂಗಳು ಒಂದು ದಿನದಿಂದ 12 ತಿಂಗಳ ಒಳಗೆ ಮಾಡಿದವರಿಗೆ 4%, ಒಂದು ವರ್ಷ ಮಾಡಿದವರಿಗೆ ಏನಪ್ಪಾ ಅಂತಂದ್ರೆ 18 ತಿಂಗಳು ಮಾಡಿದವರಿಗೆ 6%, 6% ಅಂತ ಕೊಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನೋಡ್ಕೋಬಹುದು, ಎಷ್ಟು ಇದನ್ನ ಮಾಡಿ ಕೃಪಾಂಕಗಳು, ಓಕೆ, 6-6 ತಿಂಗಳಿಗೆ ಒಂದೊಂದು ಕೃಪಾಂಕ ಲೆಕ್ಕದಲ್ಲಿ ಇವರು ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ವಿದ್ಯಾರ್ಹತೆ, ಕೋವಿಡ್-19ದಲ್ಲಿ ಕೆಲಸ ಮಾಡಿದ್ರೆ ಮೊದಲನೇ ಆದ್ಯತೆ ಕೊಡ್ತೀವಿ, ಮೆರಿಟ್ ಲಿಸ್ಟನ್ನು ತಯಾರಿಸ್ತೀವಿ. ಅದಾದ್ಮೇಲೆ ಇನ್ ಕೇಸ್ ಆಫ್ ರೋಸ್ಟರ್ ಮತ್ತು ಕೋವಿಡ್ದಲ್ಲಿ ಮೊದಲನೇ ಆದ್ಯತೆ ಮತ್ತು ಅಂಕ ಮತ್ತು ಇದರ ಮೇಲೆ ಅದರದ್ದು ಕಾಸ್ಟ್ ಮತ್ತು ಪರ್ಸೆಂಟೇಜ್ ಅದರ ಮೇಲೆ ನಾವಿಲ್ಲಿ ಏನು ಮಾಡ್ತೀವಿ ಅಂದ್ರೆ ರೋಸ್ಟರ್ ಕಮ್ ಮೆರಿಟ್ ಮೇಲೆ ಲಿಸ್ಟ್ ಅನ್ನು ಹಾಕ್ತೀವಿ ಅಂತ ಹೇಳ್ತಾರೆ. ಸೊ ಇಲ್ಲೇನಂದ್ರೆ ಅರ್ಜಿ ದೊರೆಯುವ ಸ್ಥಳ ಮತ್ತು ಸ್ವೀಕರಿಸುವ ದಿನಾಂಕ ನೋಡ್ರಿ, ಅರ್ಜಿ ಅವಧಿ ಕೊಡ್ತಾರೆ 20 ತಾರೀಕಿನಿಂದ 26ನೇ ತಾರೀಕು ತನಕ ಇದೆ. ನೀವು ಇದನ್ನು ಎಲ್ಲಿ ತಗೋಬೇಕಂತಂದ್ರೆ ಜಿಲ್ಲಾ RCH ಅಧಿಕಾರಿಗಳ ಕಚೇರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯ, 60 ಹಾಸಿಗೆ MCH ಆಸ್ಪತ್ರೆ ಹಿಂಭಾಗ, ಮಸೀದಿ ಹತ್ತಿರ, ಹೊಸಪೇಟೆ. ಇಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಹೋಗಿ ನೀವು ಇದನ್ನ ಮಾಡ್ಕೋಬೇಕಾಗತ್ತೆ, ಅಪ್ಲಿಕೇಶನ್ ಅನ್ನ ತಗೋಬೇಕು. ಓಕೆ, ಅದಾದ ಮೇಲೆ ಏನಂತಂದ್ರೆ ನೀವು ಇಲ್ಲಿ 26 ಸಂಜೆ 5:30 ನಂತರ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾಗತ್ತೆ. ಅದ ನಂತರ ಬಂದ್ರೆ 5:30 ನಂತರ ಬಂದ್ರೆ 26ನೇ ತಾರೀಕು 5:30 ನಂತರ ಬಂದ್ರೆ ಅದನ್ನು ತಗೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಯಾರೆಲ್ಲ ವಿದ್ಯಾರ್ಥಿಗಳು ಇದನ್ನು ಯೂಸ್ಫುಲ್ ಮಾಡ್ಕೊಂತೀವಿ, ಈಗಾಗಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. 26ನೇ ತಾರೀಕು ತನಕ ನಿಮಗೆ ಅಲ್ಲೇ ಹೋಗ್ಬೇಕಾಗತ್ತೆ. ನೀವು ಇಲ್ಲಿ ಕೊಟ್ಟಿರುವಂತ ಅಡ್ರೆಸ್ ಇನ್ನೊಂದ್ಸಲ ನಾನು ಹೇಳ್ತೀನಿ ನೋಡ್ರಿ, ಅದು ಅಡ್ರೆಸ್ ಏನಂದ್ರೆ ಸೊ RCH ಜಿಲ್ಲಾ RCH ಅಧಿಕಾರಿಗಳ ಕಚೇರಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯ, 60 ಹಾಸಿಗೆ MCH ಆಸ್ಪತ್ರೆ ಹಿಂಭಾಗ, ಮಸೀದಿ ಹತ್ತಿರ, ಹೊಸಪೇಟೆ. ಇಲ್ಲಿ ಏನ್ ಮಾಡಬೇಕು, ಒಳಗಡೆ ಹೋಗಿ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಓಕೆ, ಸೊ ಇದು ನೋಡ್ರಿ, ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಇದನ್ನ ನೀವು ಏನ್ ಮಾಡ್ಕೋಬಹುದು ಅಂತಂದ್ರೆ ಇದರ ಒಂದು ಯುಟಿಲೈಸೇಷನ್ ಕೂಡ ಮಾಡ್ಕೊಳ್ಬಹುದು. ಹೋಪ್ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you.